ಪುಟ್ಟ ಮರ. ಪರ್ವತಗಳ ಬಳಿಯ ಒಂದು ಸಣ್ಣ ಹಳ್ಳಿಯಲ್ಲಿ, ಒಂದು ದೊಡ್ಡ ಹೊಲದಲ್ಲಿ ಒಂದು ಪುಟ್ಟ ಮರವಿತ್ತು. ಅದು ಎತ್ತರವಾಗಿರಲಿಲ್ಲ ಮತ್ತು ಅದು ಬಲವಾಗಿರಲಿಲ್ಲ. ಅದರ ಸುತ್ತಲೂ ದೊಡ್ಡ ಮರಗಳು ಇದ್ದುದರಿಂದ ಜನರು ಅದನ್ನ ಹೆಚ್ಚು ಗಮನಿಸಲಿಲ್ಲ. ಒಂದು ದಿನ ಒಂದು ದೊಡ್ಡ ಬಿರುಗಾಳಿ ಬಂದಿತು. ಗಾಳಿ ತುಂಬಾ ಬಲವಾಗಿತ್ತು ಮತ್ತು ಮಳೆ ಜೋರಾಗಿ ಸುರಿಯಿತು. ಚಂಡಮಾರುತದ ನಂತರ ಏನಾಯಿತು ಎಂದು ನೋಡಲು ಜನರು ಹೊರಗೆ ಬಂದರು. ಅನೇಕ ದೊಡ್ಡ ಮರಗಳು ಬಿದ್ದಿದ್ದವು. ಆದರೆ ಪುಟ್ಟ ಮರ ಇನ್ನೂ ನಿಂತಿತ್ತು. ಅದರ ಕೊಂಬೆಗಳು ಗಾಯಗೊಂಡವು, ಆದರೆ ಅದು ಬೀಳಲಿಲ್ಲ. ಒಬ್ಬ ವೃದ್ಧ ಮಹಿಳೆ ಮರವನ್ನು ನೋಡಿ, "ಈ ಮರ ಚಿಕ್ಕದಾಗಿದೆ, ಆದರೆ ಅದು ಬಿಟ್ಟುಕೊಡಲಿಲ್ಲ. ಅದು ಗಾಳಿಗೆ ಬಾಗುತ್ತದೆ ಮತ್ತು ಬಲವಾಗಿ ಉಳಿಯುತ್ತದೆ" ಎಂದು ಹೇಳಿದಳು. ಹಲವು ವರ್ಷಗಳ ನಂತರ ಪುಟ್ಟ ಮರವು ದೊಡ್ಡದಾಗಿ ಬೆಳೆಯಿತು. ಅದು ಎಂದಿಗೂ ದೊಡ್ಡದಾಗಿರಲಿಲ್ಲ, ಆದರೆ ಅದು ಅದರ ಹೃದಯದಲ್ಲಿ ಬಲವಾಗಿತ್ತು. ಹಳ್ಳಿಯ ಜನರು ಪುಟ್ಟ ಮರವನ್ನು ನೆನಪಿಸಿಕೊಂಡರು ಮತ್ತು ಹೇಳಿದರು, "ಈ ಮರವು ಜೀವನವು ಕಷ್ಟಕರವಾಗಿದ್ದರೂ ಸಹ ಮುಂದುವರಿಯಲು ನಮಗೆ ಕಲಿಸುತ್ತದೆ." ನೈತಿಕತೆ: ಬದುಕಲು ನೀವು ದೊಡ್ಡದಾಗಿ ಅಥವಾ ಬಲವಾಗಿ ಇರಬೇಕಾಗಿಲ್ಲ. ನೀವು ಮುಂದುವರಿಯಬೇಕು ಮತ್ತು ಎಂದಿಗೂ ಬಿಟ್ಟುಕೊಡಬಾರದು.